ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ನೆಲಜೇರಿ ಗ್ರಾಮದ ಶ್ರೀ ಶರಣಬಸವೇಶ್ವರ ಪಬ್ಲಿಕ್ ಸ್ಕೂಲ್ನ ಆರನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಶಾಲಾ ಹಬ್ಬ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟಕರಾಗಿ ಆಗಮಿಸಿದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗತಿ ಮಾತನಾಡಿ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕಷ್ಟ ಸುಖ ಬಂದೇ ಬರುತ್ತೆ, ಅದನ್ನ ಸಮಾನವಾಗಿ ಸ್ವೀಕರಿಸಬೇಕು. ಕಷ್ಟ ಬಂತು ಅಂತ ಯಾರು ಕುಗ್ಗಬಾರದು, ಸುಖ ಬಂತು ಅಂತ ಯಾರು ಹಿಗ್ಗಬಾರದು. ಒಳ್ಳೆಯವರು ನಮ್ಮವರೇ, ಕೆಟ್ಟವರು ನಮ್ಮವರೇ, ಜೀವನದಲ್ಲಿ ಎಲ್ಲರೂ ನಮ್ಮವರೇ. ನಾನು ಪಟ್ಟ ಕಷ್ಟ ಯಾರಿಗೂ ಬಾರದಿರ್ಲಿ. ನನ್ನನ್ನು ಕರೆದ್ರೆ ಅಂಗನವಾಡಿ ಶಾಲೆಗೂ ಹೋಗ್ತೇನೆ, ವಿಶ್ವವಿದ್ಯಾನಿಲಯಕ್ಕೂ ಕೂಡ ಹೋಗ್ತೇನೆ. ನನಗೆ ಹಳ್ಳಿಯ ಸಿರಿವಂತಿಕೆಯಿಂದ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ಅಮ್ಮನವರು ವೇದಿಕೆಯ ಮೇಲೆ ತಮ್ಮ ಜೀವನ ಚರಿತ್ರೆಯನ್ನು ಹೇಳ್ತಿರುವಾಗ ಇಡೀ ಕಾರ್ಯಕ್ರಮವೇ ಭಾವುಕ ಸ್ಥಿತಿಯಲ್ಲಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ನಮ್ಮವರು ಕೂಡ ಶಿಕ್ಷಣದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ನೀಡಿ ಅದು ಪಾಲಕ ಮತ್ತು ಶಿಕ್ಷಕರ ಆದ್ಯ ಕರ್ತವ್ಯವಾಗಿದೆ. ಶ್ರೀ ಶರಣಬಸವೇಶ್ವರ ಪಬ್ಲಿಕ್ ಶಾಲೆಯ ಇನ್ನು ಉತ್ತುಂಗಕ್ಕೆ ಬರಲಿ ಅಂತ ಆಶಿಸಿ ತಮ್ಮ ಉದ್ಘಾಟನಾ ನುಡಿಗಳನ್ನು ನುಡಿದರು. ಪ್ರಾಸ್ತಾವಿಕವಾಗಿ ದೇವೇಂದ್ರಪ್ಪ ಬಗನಾಳ ಸಿಆರ್ಪಿ ಮಾತನಾಡಿ, ನಿರಂತರ ಪ್ರಯತ್ನದಿಂದಾಗಿ ಶಾಲಾಭಿವೃದ್ಧಿ ಹೊಂದಲು ಸಾಧ್ಯ. ಮುದ್ದು ಮಕ್ಕಳಿಗೆ ಉತ್ತಮ ರೀತಿಯ ಶಿಕ್ಷಣ ನೀಡಿ ಶಿಕ್ಷಣ ಸಂಸ್ಥೆಯು ಉತ್ತಮ ಶಿಕ್ಷಣವನ್ನು ನೀಡುತ್ತದೆ. ಈ ಶಿಕ್ಷಣ ಸಂಸ್ಥೆ ಅಭಿವೃದ್ಧಿ ಪಥದತ್ತ ಸಾಗಲಿ ಎಂದರು. ಡಿ ಲಂಕೇಶ್ ವಕೀಲರು ಮಾತನಾಡಿ, ಬಡತನ ಅನಕ್ಷರತೆ ಹೋಗಲಾಡಿಸಲು ಶಿಕ್ಷಣದ ಅವಶ್ಯಕತೆ ಇದೆ. ಸಂವಿಧಾನವನ್ನು ರಕ್ಷಿಸೋದು ನಮ್ಮ ಕರ್ತವ್ಯ. ಸಂವಿಧಾನದಿಂದ ನಮ್ಮ ದೇಶ ಶಾಂತತೆಯಿಂದ ಇರಲು ಸಾಧ್ಯ. ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಿ ಅಂದರು. ವೇದಿಕೆ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕಿಯರಿಂದ ಮಂಜಮ್ಮ ಜೋಗತಿಯವರಿಗೆ ಉಡಿತುಪ್ಪುವ ಹಾಗೂ ಮುದ್ದು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿ ಯಶಸ್ವಿಗೊಳಿತು. ಈ ಸಂದರ್ಭದಲ್ಲಿ ಶ್ರೀ ವೇದಮೂರ್ತಿ ಪರ್ವತಯ್ಯ ಹಿರೇಮಠ, ಹುಚ್ಚಮ್ಮ ಚೌಧರಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು Nimbamma Chukani, Shivappa Upar, B R P Yelburga, D S Pujar, Shekhappa D, Gowramma Talwar, ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ನೆಲಜೇರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗ, ಶಾಲಾ ಶಿಕ್ಷಕರು, ಗ್ರಾಮದ ಗುರು ಹಿರಿಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. Chennaiah Hiremath, N K S T V four, Kukanur.
ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ. ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ. ಇದು ಪ್ರಕೃತಿಯ ನಿಯಮ. ಯಾರ ಕೈಲೂ ತಪ್ಸಕ್ಕಾಗಲ್ಲ, ಯಾರ ಕೈಲಿ ತಪ್ಸಕ್ಕಾಗೋದಿಲ್ಲ. ನನ್ನಂಥ ಮಕ್ಕಳು ನಿಮ್ಮ ಹೊಟ್ಟೆಯಲ್ಲಿ ಏನಾದರೂ ಹುಟ್ಟಿದ್ರೆ, ನಿಮ್ಮ ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿದ್ರೆ, ನಿಮ್ಮ ಮೊಮ್ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿದ್ರೆ, ದಯವಿಟ್ಟು ಆ ಮಕ್ಕಳನ್ನ ಹೊರಗೆ ಹಾಕ್ಬೇಡ್ರಿ, ದಯವಿಟ್ಟು ಆ ಮಕ್ಕಳನ್ನ ಹೊರಗೆ ಹಾಕ್ಬೇಡ್ರಿ. ಆ ಮಕ್ಕಳಿಗೆ ಹಣ ಮಾಡಬೇಡ್ರಿ, ಅಂತಸ್ತು ಮಾಡಬೇಡ್ರಿ, ಐಶ್ವರ್ಯ ಮಾಡಬೇಡ್ರಿ, ಬಿಲ್ಡಿಂಗ್ ಕಟ್ಟಬೇಡ್ರಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಕೊಡ್ಬೇಡ್ರಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ. ಅಂತ ಮಕ್ಕಳು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ, ಬೇರೆ ಏನು ಕೊಡಿಸ್ಬೇಡ್ರಿ, ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ. ಇವತ್ತು ಸರ್ಕಾರ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದೆ, ಒಂದು ಪರ್ಸೆಂಟ್ ತೃತೀಯ ಲಿಂಗಿಗಳಿಗೆ ಮೀಸಲಾತಿಯನ್ನ ಕೊಟ್ಟಿದೆ. ಆ ಮೀಸಲಾತಿ ಒಳಗೆ ಮೊನ್ನೆ ಒಂದ್ ನಾಲ್ಕು ಜನ ಟೀಚರ್ ಆಗಿದ್ದಾರೆ, ಒಂದ್ ನಾಲ್ಕು ಜನ ಪೊಲೀಸರಾಗಿದ್ದಾರೆ. ಇನ್ನೂ ಮೀಸಲಾತಿ ಹೆಚ್ಚಾಗುತ್ತೆ.
ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದರು. ಆ ಸಂವಿಧಾನದ ಆಶಯ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗಬೇಕು, ಎಲ್ಲರಿಗೂ ಸಮಾನವಾದ ಪಾಲು ಸಿಗಬೇಕು, ಎಲ್ಲರಿಗೂ ಸಮಾನವಾದ ವಿದ್ಯಾಭ್ಯಾಸ ಸಿಗಬೇಕು ಅಂತ ಸಂವಿಧಾನವನ್ನ ಸೃಷ್ಟಿ ಮಾಡಿದ್ರು. ಆ ಸಂವಿಧಾನದ ಫಲದಿಂದಾಗಿ ಇವತ್ತು ಜಾನಪದ ಅಕಾಡೆಮಿಯ ಅಧ್ಯಕ್ಷಗಳಾಗೋದಕ್ಕೆ ಕಾರಣ, ಪದ್ಮಶ್ರೀ ಬರೋದಕ್ಕೆ ಕಾರಣ, ಇವತ್ತು ಮೀಸಲಾತಿ ಸಿಗೋದಕ್ಕೆ ಕಾರಣ ಅಂತ ಹೇಳ್ತೀನಿ ಬಂಧುಗಳೇ. ಇವತ್ತು ಇವತ್ತು ನಿಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನದ ಜಾಥಾ ನಡೀತು. ಇಡೀ ನಂಬರ್ ಒನ್ ಸ್ಥಾನದಲ್ಲಿದೆಯಂತೆ, ನಂಬರ್ ಒನ್ ಸ್ಥಾನದಲ್ಲಂತೆ ಇದೆ ಅಂತೆ ನಿಮ್ಮ ಕೊಪ್ಪಳ ಜಿಲ್ಲೆ. ನನ್ನ ಮನೆಗೆ ಇವತ್ತು ಬೆಳಗ್ಗೆ ಬಂದಿದ್ರು ಒಂದು ವಿಡಿಯೋ ಕ್ಲಿಪ್, ಸಮಾಜ ಕಲ್ಯಾಣ ಇಲಾಖೆಯವರು ಒಂದು ವಿಡಿಯೋ ಕ್ಲಿಪ್ ತಗೊಳಕ್ ಬಂದಾಗ ಕೊಪ್ಪಳ ಜಿಲ್ಲೆಯ ಬಗ್ಗೆ ನನ್ನ ಮನೆಯಲ್ಲಿ ಇವತ್ತು ಮಾತಾಡಿದ್ರು. ಅವ್ರಿಗೊಂದು ವಿಡಿಯೋ ಮಾಡಿಕೊಟ್ಟೆ. ಅಂತ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ. ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡಿಸ್ರಿ, ಬೇರೆ ಏನು ಕೊಡಿಸ್ಬೇಡ್ರಿ. ಮುಂದೆ ಪರ್ಸೆಂಟ್ ಜಾಸ್ತಿ ಆದಂಗೆ ಆ ಮಕ್ಕಳು ಮಂಜಮ್ಮನ ಥರ ಕೀರ್ತಿವಂತರಾಗಿ ನಿಮ್ಮ ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ಹೋಯ್ತಾರೆ. ಅಂತ ಮಕ್ಕಳನ್ನ ಹೊರಗೆ ಹಾಕ್ಬೇಡ್ರಿ. ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಒಬ್ಬನ್ನ ಕೊಲೆ ಮಾಡಿ ಹತ್ತು ವರ್ಷ ಜೈಲಿಗೆ ಓಡಿ ಹೋಗಿ ಬಂದ ಮಗನನ್ನ ಮಗ ಅಂತ ಒಪ್ಕೊಳ್ತೀರ ನೀವು. ಒಬ್ಬ ಮಗಳು ಅನೈತಿಕ ಚಟುವಟಿಕೆಗಳನ್ನ ಮಾಡಿ ಯಾವ ನಿಂದೆನ ಹೋಗಿ ನಾಲ್ಕು ಮಕ್ಕಳು ಕರ್ಕೊಂಡು ಅವನು ಬಿಟ್ಟಾಗ ನಾಲ್ಕು ಮಕ್ಕಳು ಕರ್ಕೊಂಡು ಮನೆಗೆ ಬಂದ್ರೆ ಮಗಳು ಅಂತ ಒಪ್ಕೊಳ್ತೀರಾ. ನಾವೇನ್ ಮಾಡೀವಿ? ನಾವ್ ಯಾರ್ದನ ಗಂಡ ಹೆಂಡ್ರನ್ನ ಅಗಲ್ಸಿವ? ಯಾರ್ದನ ಮನೆ ಮುರಿದಿವ? ಯಾರ ಸಂಸಾರ ಹಾಳು ಮಾಡಿದೀವ? ನಮ್ಮನ್ನ ಯಾಕೆ ಹೊರಗೆ ಹಾಕ್ತೀರಿ? ಹೊರಗೆ ಹಾಕ್ಬೇಡ್ರಿ. ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಟ್ರೆ ಮುಂದೆ ಟೋಲಲ್ಲಿ ನೋಡಲ್ಲ, ಸಿಗ್ನಲ್ ಅಲ್ಲಿ ನೋಡಲ್ಲ, ಬ್ರೇಕರ್ ಅಲ್ಲಿ ನೋಡಲ್ಲ, ಟ್ರೈನಲ್ಲಿ ನೋಡಲ್ಲ, ಹೈವೇ ರೋಡ್ಗಳಲ್ಲಿ ಸೆಕ್ಸ್ ವರ್ಕರ್ಗಳಾಗಿ ನೀವು ನೋಡೋದಿಲ್ಲ. ಅವರನ್ನ ಹೊರಗೆ ಹಾಕಿದ್ರೆ ಆ ಎಲ್ಲಾ ಜಾಗಗಳಲ್ಲಿ ನಿಮ್ಮ ಮಕ್ಕಳನ್ನ ನೋಡ್ತೀರಾ. ಅದಕ್ಕೋಸ್ಕರ ಆ ಮಕ್ಕಳನ್ನ ಹೊರಗೆ ಹಾಕಬೇಡ್ರಿ, ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ರಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರ್ಕೊಂಡು ಬಂದ.
ತಮ್ಮ ಭಾವನೆಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾರ, ತಮ್ಮ ಕಲೆಯನ್ನು ವ್ಯಕ್ತಪಡಿಸ್ತಾರ. ಆ ಕಲೆಯನ್ನು ನಾವು ಇಲ್ಲಿ ಸವಿಯೋಣ, ಈ ವೇದಿಕೆ ಮುಖಾಂತರ ಸವಿಯೋಣ ಅಂತಂದು ಹೇಳಿಕೆ ಇಷ್ಟಪಡ್ತೀನಿ ಆತ್ಮೀಯರೇ. ಜೊತೆಗೆ ನೋಡ್ರಿ, ಇಲ್ಲಿ ಕೇವಲ ಈ ಒಂದು ಶಿಕ್ಷಣ ಸಂಸ್ಥೆ ಉತ್ತಮವಾದಂತ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದೆ. ಸೊ ಇದು ಉತ್ತರೋತ್ತರವಾಗಿ ಬೆಳಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಈ ವೇದಿಕೆಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ ಪ್ರಾಸ್ತಾವಿಕವಾಗಿ ಮಾತನಾಡ.
ಮನೋಧೈರ್ಯದ ಬಗ್ಗೆ ಮಕ್ಕಳಲ್ಲಿ ಯಾವ ರೀತಿ ಪಾಲಕರು ಮತ್ತು ಶಿಕ್ಷಕರು ಮನೋಧೈರ್ಯವನ್ನು ತುಂಬಬೇಕು ಅನ್ನೋದಕ್ಕೆ ಒಂದು ನಿದರ್ಶನ ಹೇಳಿ ನಾನು ಮಾತು ಮುಗಿಸ್ತೇನೆ. ಅರುಣಿಮಾ ಸಿನ್ಹಾ ಅಂತಕ್ಕಂಥ ಒಬ್ಬ ಫುಟ್ಬಾಲ್ ಆಟಗಾರ್ತಿ, ನೀವೆಲ್ಲರೂ ಹೆಸರು ಕೇಳಿರ್ಬೋದು. ಆ ಅರುಣಿಮಾ ಸಿನ್ಹಾ ಒಂದು ಮಿಲಿಟರಿ ಸರ್ವಿಸ್ಗೋಸ್ಕರ ಇಂಟರ್ವ್ಯೂ ಹೋಗ್ತಾ ಇರ್ತಾರ. ಆ ರೈಲಲ್ಲಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪದ್ಮಾವತಿ ಎಕ್ಸ್ಪ್ರೆಸ್ ಅಂತ ಹೇಳೋದು ರೈಲ್ವೆ ಚೆನ್ನೈದಲ್ಲಿ ಬರ್ತದೆ. ಆ ರೈಲ್ವೆದಲ್ಲಿ ಹೋಗ್ಬೇಕಾದ ಸಂದರ್ಭದಲ್ಲಿ ಕಳ್ಳರು ಆಕಿ ಬ್ಯಾಗನ್ನು ಕಸ್ಕೊಂತಾರ, ದರೋಡೆಕೋರರು ಆಕಿ ಬ್ಯಾಗ್ ಕಸ್ಕೊಂತಾರ. ಬ್ಯಾಗ್ ಕಸ್ಕೊಳ್ಳೋದು ಅಷ್ಟೇ ಅಲ್ಲ, ಆಕಿನ ಕೆಳಗಡೆ ನೂಕ್ಬಿಡ್ತಾರ, ರೈಲ್ವೆಯಿಂದ ಕೆಳಗಡೆ ನೂಕ್ಬಿಡ್ತಾರ. ಕೆಳಗಡೆ ನೂಕಿದ ತಕ್ಷಣ ಆಕಿ ಕಾಲ ಮೇಲೆ ಆ ಟ್ರೈನ್ ಹರ್ಕೊಂಡು ಹೋಗುತ್ತ. ಟ್ರೈನ್ ಹರ್ಕೊಂಡು ಹೋದ್ಮೇಲೆ ಕೇವಲ ಅದು ಒಂದೇ ಟ್ರೈನ್ ಹರ್ಕೊಂಡು ಹೋಗ್ಲಿಲ್ಲ, ಅವತ್ತು ರಾತ್ರಿ ಪೂರ್ತಿ ಆಕಿ ಹಳಿ ಮೇಲೆ ಇರ್ತಾಳ. ಆಕಿ ಕಾಲ ಮೇಲೆ ಬೆಳಕರಷ್ಟರಲ್ಲಿ ಇಪ್ಪತ್ತು ಟ್ರೈನ್ಗಳು ಹರಿದು ಹೋಗ್ಬಿಟ್ಟಿರ್ತಾವ. ಇಪ್ಪತ್ತು ಟ್ರೈನ್ಗಳು ಹರಿದು ಹೋಗಿರ್ತಾವ. ಒಬ್ಬ ಫುಟ್ಬಾಲ್ ಆಟಗಾರ್ತಿ ಜೊತೆಗೆ ಆಕಿದ ಇನ್ನೊಂದು ಕನಸು ಇರ್ತೈತಿ, ಆಕಿ ಮೌಂಟ್ ಎವರೆಸ್ಟ್ ಅಲ್ಲಿ ಏರ್ಬೇಕಂತಕ್ಕಂಥ ಕನಸು ಕಂಡಿರ್ತಾಳ ಅರುಣಿಮಾ ಸಿನ್ಹಾ.